ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಅಂದರೆ ಎಲ್ಲರೂ ಕಹಿ ಅಂದ್ಕೊಳ್ತಾರೆ. ಖಂಡಿತ ಈ ಮೆಥಡಲ್ಲಿ ಮಾಡಿ ನೋಡಿ, ಒಂದು ಚೂರು ಕಹಿ ಬರೋದಿಲ್ಲ. ಮತ್ತು ನಾನು ಯಾವುದೇ ಕಾರಣಕ್ಕೂ ನೀರು ತೆಗೆಯೋದಿಲ್ಲ, ಏನು ಮಾಡೋದಿಲ್ಲ, ಹಾಗೆ ಡೈರೆಕ್ಟ್ ಮಾಡ್ತೀನಿ. ಒಂದೇ ಒಂದು ಚೂರು ಸಾಸಿವೆ ಅಷ್ಟು ಕೂಡ ಕಹಿ ಅಂಶ ಬರೋದಿಲ್ಲ. ಈಗ ಇಲ್ಲಿ ನಾನು 2 ಹಾಗಲಕಾಯಿಗಾಗೋಷ್ಟು ಮಸಾಲೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ದೊಡ್ಡ ಹಾಗಲಕಾಯಿ ಇದೆ, ಒಂದು ಸಣ್ಣ ಹಾಗಲಕಾಯಿ ಇದೆ. ಈ ಎರಡಕ್ಕೂ ಆಗೋಷ್ಟು ಮಸಾಲೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ, ಆಗ ನಿಮಗೆ ಕರೆಕ್ಟ್ ಗೊತ್ತಾಗುತ್ತೆ. ಒಂದು ಸ್ವಲ್ಪನೂ ಕಹಿ ಇಲ್ದಿರ ಬರುತ್ತೆ. ಶುಗರ್ ಪೇಷಂಟ್ಸ್ ಅವ್ರಿಗೂ ಒಳ್ಳೆಯದು, ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ಈಗ ಈ 2 ಹಾಗಲಕಾಯಿಗಾಗೋಷ್ಟು ಮಸಾಲೆ ತೋರಿಸ್ತಾ ಇದ್ದೀನಿ. ಇದು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟ್ ನೋಡ್ಕೊಳ್ಳಿ. ಈಗ ನಾನು ಎಣ್ಣೆ ಹಾಕಿದ್ದೀನಿ 2 ಸ್ಪೂನು. ಅದಕ್ಕೆ ಒಂದು 3 ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ನೋಡಿ, ಈ ಸ್ಪೂನಲ್ಲಿ 3 ಸ್ಪೂನ್. ಇದೇ ಮೆಷರ್ಮೆಂಟಲ್ಲೆಲ್ಲ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಮತ್ತು ಕಾಳು ಮೆಣಸು ಅಂದರೆ ಉಡುಪಿ ಕಡೆ ಎಲ್ಲ ಕಾಳು ಮೆಣಸು ಅಂತಾರೆ, ಮೆಣಸು ಅಂತೀವಿ ನಮ್ಮ ಕಡೆ. ಈ ಊರಲ್ಲಿ ಮೆಣಸು ಅಂತಂದರೆ ಅದು ಮೆಣಸಿನ್ಕಾಯಿಗೆ ಮೆಣಸು ಅಂತಾರೆ. ನೋಡಿ, ಇದೊಂದು 10 ಹಾಕಿದ್ದೀನಿ. ಮತ್ತು ಕಡಲೆಬೇಳೆ ಗಟ್ಟಿ ಬರೋಕ್ಕೆ 1 ಸ್ಪೂನು, ಮತ್ತು ಉದ್ದಿನಬೇಳೆ ಒಂದು ಅರ್ಧ ಸ್ಪೂನು. ನೋಡಿ, ಇಷ್ಟು ಒಂದು ಮುಕ್ಕಾಲು ಬರುತ್ತಷ್ಟೇ, ಇಷ್ಟೇ ಸಾಕು. ಇದೇ ಮೆಷರ್ಮೆಂಟಲ್ಲಿ ಮಾಡ್ತಾ ಹೋದರೆ ಕರೆಕ್ಟಾಗಿ ಬರುತ್ತೆ. ಜೀರಿಗೆ ಈಗಲೇ ಹಾಕಬಾರ್ದು, ಯಾಕೆಂದರೆ ಜೀರಿಗೆ ಮೇಲೆ ಬೇಗ ಸೀದೋಗುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಒಂಚೂರು ಇದಕ್ಕೆ ಬಿಸಿ ಹತ್ತದ ಕೂಡಲೇ ಒಣಮೆಣ್ಸಿನ್ಕಾಯಿ ಹಾಕೋಣ. ನಾನಿಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿಯನ್ನು ಒಂದು 7 ತೊಗೊಂಡಿದ್ದೀನಿ, ಮತ್ತು ಖಾರದ ಕಾಯಿ ಒಂದು 5 ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡುವಾಗ ಖಾರನೂ ಬರುತ್ತೆ, ಕಲರು ಬರುತ್ತೆ. ಈ ಥರ ಹಾಕುವಾಗ ನೋಡಿ, ಹುರಿಯುವಾಗ ಸಣ್ಣ ಉರಿನೇ ಹಿಡ್ಕೊಳ್ಬೇಕು. ನೋಡಿ, ಎಣ್ಣೆ ಹೀಗೆ ಫುಲ್ಲು ಮುಳುಗೋ ಅಷ್ಟು ಥರ ಎಣ್ಣೆ ಹಾಕಬೇಕು. ಸ್ವಲ್ಪನೇ ಎಣ್ಣೆ ಹಾಕಿದ್ರೆ ಚೆನ್ನಾಗಿರಲ್ಲ, ಮತ್ತು ಡ್ರೈ ರೋಸ್ಟು ಚೆನ್ನಾಗಿರಲ್ಲ. ಇಷ್ಟು ಹೀಗೆ ಕರೆಕ್ಟಾಗಿದೆ. ಈಗ ಇದಕ್ಕೇ ಒಂಚೂರು ಕರಿಬೇವು, ನೋಡಿ, ಒಂದು 4 ಎಸಳು ಕರಿಬೇವು. ಇದಕ್ಕೆಲ್ಲ ಜೀರಿಗೆ ಹಾಕಬೇಕು, ಮತ್ತು ಎಳ್ಳು ಹಾಕಬೇಕು. ಎಳ್ಳು ಮತ್ತು ಜೀರಿಗೆ ಫಸ್ಟೇ ಹಾಕಿಬಿಟ್ರೆ ಅದು ಸೀದೋಗ್ಬಿಡುತ್ತೆ. ನೋಡಿ, ಈ ಸ್ಟೇಜಲ್ಲಿ ಜೀರಿಗೆ ಹಾಕೋಣ. ಈಗ ಒಂದು ಅರ್ಧ ಭಾಗದಷ್ಟಾಗಿದೆ. ಈಗ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಬಿಡೋಣ. ನೋಡಿ, ಅರ್ಧ ಸ್ಪೂನ್ ಜೀರಿಗೆ. ಎಳ್ಳು ಈಗಲೇ ಹಾಕಬಾರ್ದು, ಇನ್ನೊಂದು ಚೂರು ಇದಾದ ಕೂಡಲೇ ಎಳ್ಳು ಹಾಕೋಣ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಎಳ್ಳು. ಇದಕ್ಕೆ ಮೆಂತ್ಯ ಹಾಕಬಾರ್ದು, ಯಾಕೆಂದರೆ ಕಹಿ ಬರುತ್ತೆ. ಮೊದಲೇ ಹಾಗಲಕಾಯಿ ಕಹಿ ಎಲ್ಲ, ಮೆಂತ್ಯ ಹಾಕಿದರೆ ಅದು ಇನ್ನೂ ಕಹಿ ಬರುತ್ತೆ. ನೋಡಿ, ಈ ಸ್ಟೇಜಲ್ಲಿ ನಾವು ಎಳ್ಳನ್ನು 1 ಸ್ಪೂನ್ ಹಾಕ್ಕೊಳ್ಳೋಣ. ಇದಕ್ಕೆ ಎಳ್ಳು ಮೇಯ್ನು. ನಾನು ಇಲ್ಲಿ ಕಪ್ಪೆಳ್ಳೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಬಿಳಿ ಎಳ್ಳು ಹಾಕ್ಬೋದು, ಆದರೆ ಕಪ್ಪೆಳ್ಳೆ ಚೆನ್ನಾಗಿರುತ್ತೆ ಟೇಸ್ಟ್ಗೆ. ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೇನೆ ನಾನು ಎಳ್ಳು. ಕಪ್ಪೆಳ್ಳೆ ಯೂಸ್ ಮಾಡಿದ್ರೆ ಒಳ್ಳೆಯದು, ಬಿಳಿ ಎಳ್ಳು ಅಷ್ಟು ಸೂಕ್ತ ಅಲ್ಲ. ಇದೊಂಚೂರು ಹುರಿತೇನೆ. ನೋಡಿ, ಈಗ ಇಷ್ಟು ಕಡಲೆಬೇಳೆ ಎಲ್ಲ ಕೆಂಪು ಬಂದಿದೆ. ಇಷ್ಟು ಆಗೋವರೆಗೂ ಇಡಬೇಕು, ತುಂಬ ಸೀದಿಸ್ಲೂಬಾರ್ದು, ಬೇಗನೂ ತೆಗಿಬಾರ್ದು. ಈ ಹದಕ್ಕೆ ಹುರ್ಕೊಳ್ಬೇಕು. ಸರಿ ನೋಡ್ಕೊಳ್ಳಿ, ಇದೇ ಮೆಷರ್ಮೆಂಟಲ್ಲಿ ಇದೇ ರೀತಿಯಲ್ಲಿ ಮಾಡಿದ್ರೆ ಕರೆಕ್ಟ್ ಬರುತ್ತೆ. ಈಗ ಸ್ಟವ್ ಆಫ್ ಮಾಡ್ತೇನೆ. ಈ ಬಾಣಲೆ ಬಿಸಿಗೆನೆ ಇನ್ನೂ ಸ್ವಲ್ಪ ಆಗುತ್ತೆ, ಕರೆಕ್ಟ್ ಆಗುತ್ತೆ. ಈಗ ಇದೆಲ್ಲ ಆರಿದ್ಮೇಲೆ ಮಿಕ್ಸಿಗೆ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ಹಾಗಲಕಾಯಿಯನ್ನು ಹೆಚ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಉಪ್ಪು ನೀರಿಗೆ ಹಾಕಿಟ್ಟಿದ್ದೀನಿ. ಯಾವುದೇ ತರಕಾರಿ ಆಗಲಿ ಉಪ್ಪು ನೀರಲ್ಲಿ ಹಾಕಿಟ್ಟರೆ ಅದರಲ್ಲಿರೋ ಔಷಧಿಗಳು ಮತ್ತು ಕ್ರಿಮಿಕೀಟಗಳೆಲ್ಲ ಹೋಗುತ್ತೆ ಅಂತ.
ಹಾಕಿಟ್ಟಿದ್ದೀನಿ. ಇದೊಂದು 5 ನಿಮಿಷ ಹಾಕಿರಲಿ ಸೈಡಲ್ಲಿ. ಈಗ ನಾನು ಹುಣಸೆ ಹಣ್ಣು ನೋಡಿ, ಒಂದು ನಿಂಬೆಹಣ್ಣು ದಪ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಈಗ ಮಸಾಲೆ ಕೂಡ ಆರಿದೆ, ತಣ್ಣಗಾಗಿದೆ. ಅದನ್ನೆಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಫ್ರೆಶ್ ಆಗಿರೋ ಕಾಯಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ರುಬ್ಕೊಂಡ್ಬಿಡ್ತೀನಿ. ನೋಡಿ, ರುಬ್ಕೊಂಡಾಗಿದೆ. ಈಗ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದೆ. ಸಾಸಿವೆ ಪಟ್ಪಟ ಅಂತಿದ್ದಾಗೇ ನಾವು ಹೆಚ್ಕೊಂಡಿರುವಂಥ ಹಾಗಲಕಾಯನ್ನು ಹಾಕ್ಬಿಡೋಣ. ಇದನ್ನು ಎಣ್ಣೆಯಲ್ಲೇ ಹುರಿಬೇಕು, ಆಗಲೇ ಅದು ಕಹಿ ಅಂಶ ಬರೋದಿಲ್ಲ ಅಷ್ಟು. ನೋಡಿ, ಈಗ ಇಷ್ಟಾಗಿದೆ. ಇಷ್ಟಾಗಬೇಕು. ಹೀಗೆ ಡ್ರೈ ಆಗಿದೆ ನೋಡಿ. ಸ್ವಲ್ಪ ಎಲ್ಲ ಎಣ್ಣೆಯಲ್ಲೇ, ನೀರೇ ಹಾಕಿಲ್ಲ ನಾನು, ಫುಲ್ ಎಣ್ಣೆಯಲ್ಲೇ ಫ್ರೈ ಮಾಡಿರೋದು. ನೀವು ಬೇಕಾದ್ರೆ ಡೀಪ್ ಫ್ರೈ ಕೂಡ ಮಾಡಿ ಎತ್ಕೊಳ್ಬೋದು, ಬಟ್ ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ ಇಷ್ಟು ಹಾಕಬೇಕು. ಇಷ್ಟು ಆಗುವಾಗ ನಾವು ಕಾಯಿಗೆ ಬೆಲ್ಲವನ್ನು ಹಾಕಬೇಕು. ನೋಡಿ ಬೆಲ್ಲ, ಈಗ ಇದು ಬೆಲ್ಲ ಹಾಕಿ ಸ್ವಲ್ಪ ಹುರಿದಾಗ ಕಾಯಿಗೆಲ್ಲ ಬೆಲ್ಲ ಹಿಡ್ಕೊಳ್ಳುತ್ತೆ, ಆಗ ಕಹಿ ಅಂಶ ನಮಗೆ ಸಿಗೋದಿಲ್ಲ. ಇದರಲ್ಲಿರೋ ಟ್ರಿಕ್ಸ್ ಇದೆ, ಅದಕ್ಕೆ ಹೇಳಿದ್ರೆ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ ಅಂತ. ಈಗ ಈ ಬೆಲ್ಲದಲ್ಲೇ ಇದು ಬೇಯೋದ್ರಿಂದ ನೀರು ಹಾಕೋದಿಲ್ಲ, ಈಗ ಕೂಡ ನೀರು ಹಾಕೋದಿಲ್ಲ. ಈ ಬೆಲ್ಲ ಎಲ್ಲ ಕರಗಿ ಆ ಕಾಯಿ ಒಳಗೆ ಹಿಡ್ಕೊಳ್ಳುತ್ತೆ. ಅದೇ ಸಮಯದಲ್ಲಿ ಉಪ್ಪು ಹಾಕ್ಬಿಡ್ತೇನೆ. ಉಪ್ಪು ಕೂಡ ಅದ್ರ ಜೊತೆಯಲ್ಲಿ ಹಿಡ್ಕೊಂಡ್ಬಿಡುತ್ತೆ. ಉಪ್ಪು ಮತ್ತು ಬೆಲ್ಲ ಎರಡು ಹಿಡಿಯುವಾಗ ಅದರಲ್ಲಿ ಕಹಿ ಅಂಶ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಮತ್ತೊಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಬಿಡ್ತೇನೆ ನಾನು. ಅರಿಶಿನ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಕೊಡುತ್ತೆ. ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಅಂಗಡಿಯಲ್ಲಿ ಕಲರ್ ಅರಿಶಿನ ತರಬೇಡಿ, ಎಲ್ಲ ಕಲಬೆರಕೆ. ಮನೆಯಲ್ಲಿ ಮಾಡ್ಕೊಳ್ಬೋದು. ವಿಡಿಯೋ ಹಾಕಿದ್ದೇನೆ, ಹೇಗೆ ಮಾಡೋದು ಅಂತ ನೋಡಿ ಮಾಡ್ಕೊಳ್ಳಿ. ನೋಡಿ, ಈಗ ಇದೇ ಥರ ಒಂದು 3-4 ನಿಮಿಷ ಹುರಿಬೇಕು. ನೋಡಿ, ಈಗ ಒಂದು 2ರಿಂದ 3 ನಿಮಿಷ ಕುದಿಸಿದ್ದೀನಿ ಅಷ್ಟೇ. ಈಗೆಲ್ಲ ಕಾಯಿಗೂ ಉಪ್ಪು ಮತ್ತು ಬೆಲ್ಲ ಎರಡು ಹಿಡ್ಕೊಂಡಿರುತ್ತೆ. ಆದ ಕಾರಣ ಇಲ್ಲಿ ನಮಗೆ ಹಾಗಲಕಾಯಿ ಕಹಿ ಅನ್ನೋದು ಬರೋದಿಲ್ಲ. ಈಗ ನಾವು ರುಬ್ಕೊಂಡಿರೋ ಮಿಶ್ರಣ ಹಾಕ್ಬಿಡೋಣ. ನೋಡಿ, ಹಾಗೆ ನೋಡ್ತಾ ನೋಡ್ತಾ ಲೈಕ್ ಕೊಡಿ, ಯಾಕೆಂದರೆ ಲೈಕ್, ನಿಮ್ಮ ಲೈಕೇ ನಮಗೆ ಪ್ರೋತ್ಸಾಹ. ಇಷ್ಟು ಒಳ್ಳೆ ರೆಸಿಪಿ ಹಾಗಲಕಾಯಿ ಕಹಿ ಇಲ್ದಿರೋ ತಿನ್ನೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಇಷ್ಟು ಒಳ್ಳೆ ರೆಸಿಪಿಗೂ ಒಂದು ಲೈಕ್ ಕೊಡಿ. ಹಾಗೆ ಹೈಪ್ ಏನಾದರೂ ಬಂದರೆ ಹೈಪ್ ಬಟನ್ ಕೂಡ ಒತ್ತಿ, ಅದರಲ್ಲಿ ಪಾಯಿಂಟ್ಸ್ ಬರುತ್ತೆ. ಜಾರ್ಗೆ ನೀರು ಹಾಕಿ ಸ್ವಲ್ಪ ಕದಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಮೇಯ್ನ್ ಬೇಕಾಗಿರುವಂಥದ್ದು ಹುಳಿ. ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ದರೆ ಯಾವ ಕಹಿನೂ ಬರೋದಿಲ್ಲ ಹಾಗಲಕಾಯಿ. ನೋಡಿ, ಈಗ ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಇದು ಮನೆ ಹುಣಸೆಹಣ್ಣು ಆದ ಕಾರಣ ನೋಡಿ ಒಂಚೂರು ಗಲೀಜಿಲ್ಲ ಏನಿಲ್ಲ, ಕ್ಲೀನಾಗಿದೆ. ನೋಡಿ, ಈಗ ಹದ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಬೇಕು ನನಗೀಗ ಅದಕ್ಕೆ, ಯಾಕಂದರೆ ಇದು ಕುದ್ದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರಾಗೆ ಮಾಡಬೇಕೀಗ. ಕುದ್ದು ಆರಿಬಿಟ್ರೆ ಇನ್ನೂ ಕೂಡ ಗಟ್ಟಿ ಆಗುತ್ತೆ.
ಒಂದು ಕುದಿ ಕುದ್ಮೇಲೆ ಬೇಕಾಗಿ ನೋಡಿಕೊಂಡು ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಕರೆಕ್ಟಾಗಿದೆ, ಆದರೆ ಕುದ್ದಿ ಆರಿದ್ಮೇಲೆ ಗಟ್ಟಿ ಆಗುತ್ತೆ. ಅದ ಕಾರಣ ಇನ್ನು ಸ್ವಲ್ಪ ನೀರು ಹಾಕಬೇಕಾಗತ್ತೆ. ನಾನು ಇನ್ನೊಂದು ಚೂರು ನೀರು ಹಾಕ್ತೇನೆ. ಇಷ್ಟು ಸಾಕು. ಇದು ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೋಡುವಾಗಲೇ ಬಾಯಲ್ಲಿ ನೀರು ಉರ್ತಾ ಇಲ್ವಾ ನೋಡಿ. ಇದೀಗ ಚೆನ್ನಾಗಿ ಒಂದು ಕುದಿ ಕುದೀಲಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಕರಿಬೇವು ಹಾಕಿದ್ದೇನೆ ನಾನು, ಅದು ವಿಡಿಯೋದಲ್ಲಿ ತೋರಿಸ್ಲಿಲ್ಲ. ಕರಿಬೇವು ಹಾಕಿದ್ದೇನೆ ನೋಡಿ, ಕರಿಬೇವು. ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಆಗ ಹಾಕಿದ ಉಪ್ಪು ಸ್ವಲ್ಪ ಕಡಿಮೆ ಆಯಿತು. ಕಡಿಮೆ ಆದರೆ ನೋಡಿ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ಕಷ್ಟ. ನೋಡಿ, ನಾನು ಹಾಕಿದ ನೀರು ಆವಾಗಲೇ ಹಾಕಿದ್ದೆಲ್ಲ ಅಷ್ಟೇ ನೀರು, ಎಕ್ಸ್ಟ್ರಾ ಆ್ಯಡ್ ಮಾಡಲಿಲ್ಲ. ಈ ಹದಕ್ಕೆ ಬಂದಿದೆ. ಮುದ್ದೆಗೆಲ್ಲ ಇದು ಕರೆಕ್ಟಾಗಿರುತ್ತೆ ನೋಡಿ, ಅದಕ್ಕಿದೆ ಕರೆಕ್ಟಾಗಿದೆ ಹದ. ಈಗ ಇದನ್ನು ಬೌಲ್ಗೆ ತೊಗೊಂಬಿಡೋಣ. ನೋಡಿ, ಕಹಿ ಇಲ್ದಿರೋಂಥ ಆರೋಗ್ಯಕರವಾದಂಥ ರುಚಿಕರವಾದಂಥ ಒಳ್ಳೆ ಹಾಗಲಕಾಯಿ ಗೊಜ್ಜು ಮಾಡಿ ತೋರಿಸಿದ್ದೀನಿ. ಬೇಳೆ ಇಲ್ಲದೆ ಮಾಡುವಂಥ ಸಿಂಪಲ್ಲಾಗಿ ಮಾಡುವಂಥದ್ದು. ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು ನಿಮಗೆ ಒಣಕೊಬ್ಬರಿ ಹಾಕಿ ಮಾಡಿದರೆ. ಈ ಥರ ಮಾಡಿಟ್ಕೊಳ್ಳಿ, ಮುದ್ದೆಗೆ ಅನ್ನಕ್ಕೆ ಎರಡಕ್ಕೂ ಆಗುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.